ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸುಶಾಂತ್ ಸಂಸ್ಕೃತಿ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ 42. ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಮೂರು ಸುತ್ತು ತಿರುಗಿಸಿ ಕೆಳಗೆ ಬಿಟ್ಟಿದ್ದ. ಬಳಿಕ ಅವಳಿಗೆ ಮುತ್ತಿನ ಮಳೆಗರೆಯುತ್ತಾ ಹೇಳಿದ, thank you Sam, ಅಂತೂ ನಂಗೆ ಪ್ರಮೋಷನ್ ಕೊಡಿಸಿದ್ದೀಯಾ, I am so happy. Good news ಹೇಳಿದ್ದಕ್ಕೆ ನಿಂಗೇನು ಕೊಡ್ಲಿ? ತಿಂಡಿ ತಿಂದ ಬಳಿಕ ಸುಶಾಂತ್ ಅವಳನ್ನು ರೂಮಿಗೆ ಕರೆದ. ರೂಮಿಗೆ ಬರುತ್ತಿದ್ದಂತೆ ಅವಳು ಅವನನ್ನ ಅಪ್ಪಿಕೊಂಡು ಅವನ ಹಣೆಗೆ ಹೂಮುತ್ತನ್ನಿತ್ತಳು ಸಂಸ್ಕೃತಿ. ಬಾಯಿಯಲ್ಲಿ ಹೇಳಲಾಗದ ನೂರು ಕೃತಜ್ಞತೆಗಳಿತ್ತು ಆ ಸಿಹಿ ಮುತ್ತಿನಲ್ಲಿ. ಬೇಗ ಬಂದ್ಬಿಡ್ತೀನಿ ಡಾರ್ಲಿಂಗ್, ಸಾಧ್ಯ ಆದ್ರೆ ನೀನು ಆಫೀಸಿಂದ ಬೇಗ ಬಾ, ಸಂಜೆ ಎಲ್ಲಾದರೂ ಹೊರಗೆ ಹೋಗೋಣ. ಎಂದು ಹೇಳಿ ಹೆಂಡತಿಗೆ ಮುದ್ದಿಟ್ಟು ಹೋಗಿದ್ದ ಸುಶಾಂತ್. ಹೇಳಿದಂತೆ ಅಂದು ಸಂಜೆ ಸುಶಾಂತ್ ಬೇಗ ಮನೆಗೆ ಬಂದಿದ್ದ. ಸಂಸ್ಕೃತಿ ಇನ್ನೂ ಬಂದಿರಲಿಲ್ಲ. ಅವನು ಮನೆಗೆ ಬಂದು ಬಳಿಕ ಬಟ್ಟೆ ಬದಲಾಯಿಸಿ ಹೊರಟು ರೆಡಿಯಾಗಿ ಸಂಸ್ಕೃತಿಗಾಗಿ ಕಾಯುತ್ತಾ ಕುಳಿತಿದ್ದ. ಮತ್ತೆ ಅರ್ಧ ಗಂಟೆಯಲ್ಲಿ ಅವಳು ಬಂದಿದ್ದಳು. ಅವಳ ಮುಖ ಬಾಡಿತ್ತು, ಆಯಾಸಗೊಂಡಿದ್ದಳು. ಅವಳನ್ನು ನೋಡುತ್ತಾ ಹೇಳಿದ ಸುಶಾಂತ್. ತುಂಬಾ ಬಳಲಿದಂಗೆ ಕಾಣ್ತೀಯ, ಇನ್ನೊಂದು ದಿನ ಹೋಗೋಣ, ಪರ್ವಾಗಿಲ್ಲ. ಇಲ್ಲ, ಹಾಗೇನಿಲ್ಲ, ಒಂದರ್ಧ ಗಂಟೆ, ರೆಡಿಯಾಗಿ ಬರ್ತೀನಿ. ಅತ್ತೆ ಹತ್ತಿರ ಹೇಳಿದ್ದೀರಾ ನಾವು ಹೊರಗೆ ಹೋಗ್ತಾ ಇದ್ದೀವಿ ಅಂತ? ಸುಶಾಂತ್ ಹೇಳಿದರೆ ಅವರು ಏನೂ ಹೇಳುತ್ತಿರಲಿಲ್ಲ. ಅದೇ ಸಂಸ್ಕೃತಿ ಹೇಳಿದರೆ ಏನಾದರೂ ಒಂದು ಅಡ್ಡಿ ಹೇಳುತ್ತಿದ್ದರು. ಹಾಂ, ನಾನಾಗ ಬಂದ ತಕ್ಷಣನೇ ಹೇಳಿದ್ದೀನಿ. ಸದ್ಯ ಆ ಕಷ್ಟ ತಪ್ಪಿತು ಎಂದುಕೊಂಡು ಅವಳು ವಾಶ್ ರೂಮಿನತ್ತ ಹೊರಟಳು. ಮತ್ತೆ ಅರ್ಧ ಗಂಟೆಯಲ್ಲಿ ಸಂಸ್ಕೃತಿ ರೆಡಿಯಾಗಿ ಬಂದಿದ್ದಳು. ಅವನು ತೊಟ್ಟ ಉಡುಪಿಗೆ ಮ್ಯಾಚ್ ಆಗುವಂತೆ ಅವಳು ಬಟ್ಟೆ ತೊಟ್ಟುಕೊಂಡು ಬಂದಿದ್ದಳು. ಇಬ್ಬರೂ ಹೊರಗೆ ಸುತ್ತಾಡಲು ಹೊರಟಿದ್ದರು. ಗಂಟೆ 7ರ ಸಮೀಪ ಆಗಿತ್ತಲ್ಲ, ಅಷ್ಟು ಹೊತ್ತಿನಲ್ಲಿ ಇನ್ನೆಲ್ಲಿಗೆ ಹೋಗೋದು? ಸ್ಯಾಮ್, ಎಲ್ಲಿ ಹೋಗೋಣ? ಅವನು ಅವಳನ್ನು ಕೇಳಿದ. Sahara arts and craft exhibition ಬಂದಿದೆಯಲ್ಲ, ಅದಕ್ಕೆ ಹೋಗೋಣ. ಆಮೇಲೆ ಯಾವುದಾದರೂ ಹೋಟೆಲ್ಗೆ ಹೋಗಿ ಊಟ ಮುಗಿಸಿಕೊಂಡು ಬರೋಣ. ನಿಮಗೆ ಓಕೆನಾ? ಅವನನ್ನು ಕೇಳಿದಳು. ಅವಳು ಕಾಲೇಜಿಗೆ ಹೋಗುವಾಗ ಪ್ರತಿ ವರ್ಷವೂ ಹಂಸಿನಿಯೊಂದಿಗೆ ಸಹರಾ ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ ಎಕ್ಸಿಬಿಷನ್ನಿಗೆ ಹೋಗಿ ಬರುತ್ತಿದ್ದಳು. ಹೋಗದಿದ್ದಲ್ಲಿ ಏನೋ ಕಳೆದುಕೊಂಡಂಥ ಭಾವ. ಅದಕ್ಕಾಗಿ ಹೇಳಿದಳು ಸಂಸ್ಕೃತಿ. ನಾನಾಗ್ಲೇ ಟೀ ಕುಡ್ದಾಯ್ತು, ನೀನು ಹಾಲು ಕುಡಿ, ಆಮೇಲೆ ಹೋಗೋಣ. ನಮ್ಮ MD ಸಾಹೇಬ್ರು ಏನ್ಹೇಳ್ತೀರೋ ಹಾಗೆ, ನಂಗೆ ಎಲ್ಲಾದರೂ ಓಕೆ. ನಂಗೆ ನಿನ್ಜೊತೆ ಇರ್ಬೇಕು ಅಷ್ಟೇ. ಎಲ್ಲಿ ಹೋಗಬೇಕೆಂಬ ಚಾಯ್ಸನ್ನು ಅವಳಿಗೇ ಬಿಟ್ಟುಕೊಡುತ್ತಿದ್ದ. ಕೆಲವೊಮ್ಮೆ ಅವಳು ಅವನಲ್ಲಿ ಮುನಿಸಿಕೊಂಡು ಹೇಳುತ್ತಿದ್ದಳು. ಅದ್ಯಾಕೆ ಯಾವಾಗ್ಲೂ ನನ್ನತ್ರ ಹೇಳ್ತೀರಾ, ನೀವು ಎಲ್ಲಿ ಹೋಗೋದು ಅಂತ ಡಿಸೈಡ್ ಮಾಡ್ಬೇಕು ಎಂದು ಹೇಳಿದರೆ ಸುಶಾಂತ್ ಉತ್ತರಿಸುತ್ತಿದ್ದ, ನೀನು ನನಗಿಂತ 5 ವರ್ಷ ಚಿಕ್ಕವಳು. ಸೊ ಫಸ್ಟ್ ಪ್ರಿಫರೆನ್ಸ್ ನಿಂಗೆ. ಅವನು ಯಾವಾಗಲೂ ಅವಳ ಆಸೆ ಆಕಾಂಕ್ಷೆಗಳಿಗೆ ಮೊದಲ ಆದ್ಯತೆಯನ್ನು ನೀಡುತ್ತಿದ್ದ. ಅವನ ಕೈ ಹಿಡಿದುಕೊಂಡು ಎಕ್ಸಿಬಿಷನ್ನಲ್ಲಿ ಸುತ್ತಿ ತಮಗೆ ಬೇಕಾದ ಐಟಂಗಳನ್ನು ಖರೀದಿಸಿ ಆಮೇಲೆ ಹೋಟೆಲ್ಗೆ ಹೋಗಿ ಊಟ ಮುಗಿಸಿಕೊಂಡು ಆರಾಮವಾಗಿ ದಿನವನ್ನು ಕಳೆದು ಬಂದಿದ್ದರು ಸುಶಾಂತ್ ಮತ್ತು ಸಂಸ್ಕೃತಿ. ನೋಡು ನೋಡುತ್ತಿದ್ದಂತೆ ಹಂಸಿನಿಯ ಎಂಗೇಜ್ಮೆಂಟ್ ಕೂಡ ಕಳೆದು ಹೋಗಿತ್ತು. ಸದ್ಯದಲ್ಲಿ ಒಳ್ಳೆಯ ಮುಹೂರ್ತವಿರಲಿಲ್ಲ. ಮತ್ತೆ 3 ತಿಂಗಳು ಕಳೆದು ಮದುವೆ ಎಂದು ನಿಶ್ಚಯಿಸಲಾಗಿತ್ತು. ಮದುವೆ ತಯಾರಿಗೆ ಬೇಕಾದಷ್ಟು ಸಮಯವಿತ್ತು. ಸುಶಾಂತ್ ಎಂದೂ ಸಂಸ್ಕೃತಿಯ ಸಂಬಳವನ್ನು ಕೇಳುತ್ತಿರಲಿಲ್ಲ. ಸಂಸ್ಕೃತಿ ಮೊದಲಿನಿಂದಲೂ ತನ್ನ ಸಂಬಳದ ದುಡ್ಡನ್ನು ತಾಯಿಯ ಬಳಿ ಕೊಡುತ್ತಿದ್ದುದು. ಮದುವೆಯಾದ ಬಳಿಕವೂ ಅದನ್ನೇ ಮುಂದುವರಿಸಿದ್ದಳು. ಅದಕ್ಕೆ ಸುಹಾಸಿನಿ ಅವರು ತೀವ್ರವಾಗಿ ವಿರೋಧ ವ್ಯಕ್ತಪಡಿಸಿದ್ದರು. ಇನ್ನು ದುಡ್ಡು ತಂದು ನನ್ನ ಕೈಯಲ್ಲಿ ಕೊಡ್ಬಾರ್ದು, ನೀನು ನಿಮ್ಮತ್ತೆ ಕೈಯಲ್ಲಿ ಕೊಡು. ಸಂಸ್ಕೃತಿಯ ಮನೆಯಲ್ಲಿ ಅವಳ ತಂದೆಯು ತಾನು ದುಡಿದು ಸಂಪಾದನೆ ಮಾಡಿದ ದುಡ್ಡನ್ನು ತಂದು ಪತ್ನಿಯ ಕೈಯಲ್ಲಿ ಹಾಕಿ ಆರಾಮವಾಗಿ ಇದ್ದು ಬಿಡುತ್ತಿದ್ದರು. ಮನೆ ಸರಿದೂಗಿಸಿಕೊಂಡು ಹೋಗುವುದು ಸುಹಾಸಿನಿಯವರ ಜವಾಬ್ದಾರಿಯಾಗಿತ್ತು. ತಾಯಿ ಹೇಳಿದಂತೆ ತನ್ನ ಸಂಬಳದ ದುಡ್ಡನ್ನು ತಂದು ಅತ್ತೆಯ ಕೈಯಲ್ಲಿ ಕೊಟ್ಟಿದ್ದಳು ಸಂಸ್ಕೃತಿ. ಅದಕ್ಕೂ ಕೊಂಕು ಮಾತು ಹೇಳಿದ್ದರು ಸುಮನಾ. ಯಾಕೆ? ನಾನು ಇದುವರೆಗೂ ದುಡ್ಡು ನೋಡೇ ಇಲ್ಲ ಅಂತಾನಾ? ನಿನಗೆ ಇಷ್ಟು ಸಂಪಾದನೆ ಇದೆ ಅಂತ ಗೊತ್ತಾಗ್ಲಿ ಅಂತ ನನ್ನ ಕೈಯಲ್ಲಿ ದುಡ್ಡು ತಂದು ಕೊಡ್ತಾ ಇದ್ದೀಯಾ? ಅಥವಾ ನೀನು ಇಷ್ಟು ದುಡ್ಡು ಸಂಪಾದನೆ ಮಾಡ್ತೀಯಾ ಅಂತ ನನಗೆ ಗೊತ್ತಾಗ್ಬೇಕು ಅಂತ ಕೊಡ್ತಾ ಇದ್ದೀಯಾ? ನಾನು ಇಂಥ ದುಡ್ಡು ಬೇಕಾದಷ್ಟು ನೋಡಿದ್ದೀನಿ. ಆಮೇಲೆ? ನನ್ನತ್ತೆ ನಾನು ದುಡ್ದಿರೋ ದುಡ್ಡನ್ನ ಪೂರ್ತಿ ತಗೋತಾರೆ ಅಂತ ನನ್ಮೇಲೆ ಗೂಬೆ ಕೂರಿಸೋಕೆ ತಾನೇ ಈ ಕೆಲಸ ಮಾಡ್ತಾ ಇರೋದು ನೀನು? ಅದನ್ನು ಅವರು ಎಡಗೈಯಿಂದಲೂ ಮುಟ್ಟಲಿಲ್ಲ. ಅವಳಿಗೆ ತುಂಬಾ ನೋವಾಗಿತ್ತು. ಅವಳು ಒಳ್ಳೆಯ ಮನಸ್ಸಿನಿಂದಲೇ ಕೊಟ್ಟಿದ್ದಳು. ಆದರೆ ಸುಮನಾ ಅವರು ಕೊಂಕು ತೆಗೆದಿದ್ದರು. ಅಂದು ರಾತ್ರಿ ಸುಶಾಂತ್ ಬಳಿ ಹೇಳಿಕೊಂಡು ಅತ್ತಿದ್ದಳು. ಅದಕ್ಕೆ ಅವನಂದಿದ್ದ. ನಿನ್ನ ಮನಸ್ಸೇನು ಅಂತ ನಂಗೊತ್ತು. ನೀನು ಒಳ್ಳೆ ಮನಸ್ಸಿಂದಲೇ ಕೊಟ್ಟಿರೋದು. ಅದನ್ನು ಅವರು ಅರ್ಥ ಮಾಡಿಕೊಳ್ಳಲಿಲ್ಲ ಅಂದ್ರೆ ಅದು ನಿನ್ನ ತಪ್ಪಲ್ಲ. ಅದು ಅವರದೇ ತಪ್ಪು. ನೀನೇನು ಬೇಜಾರು ಮಾಡ್ಕೋಬೇಡ. ನೀನು ಕಷ್ಟಪಟ್ಟು ದುಡಿದಿರೋ ದುಡ್ಡಲ್ವಾ, FD ಮಾಡಿ ಇಟ್ಕೋ. ಮನೆ ಖರ್ಚೆಲ್ಲ ಅಪ್ಪನೇ ನೋಡ್ಕೊಳ್ಳೋದು. ಸುಹಾಸಿನಿ ಆಂಟಿ ದುಡ್ಡು ತಗೊಳ್ಳಲ್ಲ ಅಂದ್ರೆ ನೀನು ಅರ್ಥ ಮಾಡ್ಕೊಂಡು ಅವರಿಗೇನು ಬೇಕೋ ಅದನ್ನ ತೆಗೆದುಕೊಡು. ಇಷ್ಟಕ್ಕೆಲ್ಲ ಯಾರಾದ್ರೂ ಅಳ್ತಾರಾ? ನೊಂದ್ಕೋಬಾರ್ದು. ಬಾ, ನಿನ್ನ ನೋವಿಗೆ ಮುಲಾಮು ಹಚ್ತೀನಿ ಎಂದು ಅವಳನ್ನು ಅಪ್ಪಿಕೊಂಡಿದ್ದ. ಮನೆಯಲ್ಲಿ ಎಷ್ಟೇ ನೋವು ಕಷ್ಟಗಳಿದ್ದರೂ ಅವನಲ್ಲಿ ಅದನ್ನು ಹಂಚಿಕೊಂಡು ಅವನು ಸಾಂತ್ವನಿಸಿದ ಬಳಿಕ ಅವಳು ಗೆಲುವಾಗುತ್ತಿದ್ದಳು. ಮಾತ್ರವಲ್ಲ ಆ ನೋವನ್ನು ಮರೆತೇ ಬಿಡುತ್ತಿದ್ದಳು. ಅವಳೆಂದೂ ಅದನ್ನೆಲ್ಲ ಮನಸ್ಸಲ್ಲಿಟ್ಟುಕೊಂಡು ಕೊರಗುತ್ತಿರಲಿಲ್ಲ ಮತ್ತು ಹಗೆ ಸಾಧಿಸುತ್ತಿರಲಿಲ್ಲ. ಆದರೆ ಸುಮನಾ ಅವರು ಮಾತ್ರ ಅವಳನ್ನು ವೈರಿಯಂತೆಯೇ ನೋಡುತ್ತಿದ್ದರು. ಒಂದು ದಿನವೂ ಪ್ರೀತಿಯಿಂದ ಮಾತಾಡಿಸುತ್ತಿರಲಿಲ್ಲ. ಆ ನೋವನ್ನು ಸುಶಾಂತ್ನ ಬಿಸಿ ಅಪ್ಪುಗೆಯಲ್ಲಿ, ಅವನ ಪ್ರೀತಿಯಲ್ಲಿ ಮರೆತೇ ಬಿಡುತ್ತಿದ್ದಳು ಸಂಸ್ಕೃತಿ. ಸುಹಾಸಿನಿ ಅವರು ರಾತ್ರಿಗೆ ತಮ್ಮ ಮನೆಯಲ್ಲಿ ಉಳಿದುಕೊಳ್ಳಲು ಸುಶಾಂತ್ ಮತ್ತು ಸಂಸ್ಕೃತಿಯನ್ನು ಒತ್ತಾಯಿಸುತ್ತಲೇ ಇದ್ದರು. ಅದೊಂದು ದಿನ ಬೆಳಗ್ಗೆ ಏಳುವಾಗ ಸಂಸ್ಕೃತಿಗೆ ತಲೆ ಸುತ್ತಿ ಬಂದಂತಾಗಿತ್ತು. ಅವಳು ಅದನ್ನು ಸುಶಾಂತ್ ಬಳಿ ಹೇಳಿಕೊಂಡಿದ್ದಳು. ನಂಗ್ಯಾಕೋ ತಲೆ ಸುತ್ತಿ ಬರ್ತಾ ಇದೆ. ಇವತ್ತು ಏಳೋಕಾಗಲ್ಲ. ನಾನು ಸ್ವಲ್ಪ ಹೊತ್ತು ಮಲಗ್ತೀನಿ.
ಆಯ್ತು ಮಲಕ್ಕೋ. ಅದಕ್ಕೆ ನೀನು ಯಾರ ಪರ್ಮಿಷನ್ನೂ ಕೇಳ್ಬೇಕಾಗಿಲ್ಲ. ಆರಾಮವಾಗಿ ರೆಸ್ಟ್ ಮಾಡು. ರಾತ್ರಿ ಸರಿಯಾಗಿ ನಿದ್ದೆ ಬಂದಿಲ್ಲ ಅನ್ಸುತ್ತೆ. ಅದಕ್ಕೇನು? ಇವತ್ತು ನೀನು ಆಫೀಸ್ಗೆ ಹೋಗ್ಬೇಡ. ನಾವಿಬ್ರೂ ರಜಾ ಹಾಕಿ ಡಾಕ್ಟರ್ ಹತ್ರ ಹೋಗಿ ಬರೋಣ ಹೇಳಿದ ಸುಶಾಂತ್. ಸಂಸ್ಕೃತಿ ಮಲಗಿ ಕ್ಯಾಲೆಂಡರ್ನತ್ತ ನೋಟ ಬೀರಿದಳು. ಅವಳಿಗೀಗ ತಲೆ ಸುತ್ತಿದ್ದರ ಅರ್ಥವಾಗಿತ್ತು. ಅವಳ ಮುಖ ಕೆಂಪು ಕೆಂಪಾಗಿ ಹೋಗಿತ್ತು. ಸುಶಾಂತ್ ಅವಳ ಪಕ್ಕದಲ್ಲಿ ಕುಳಿತು ಅವಳ ತಲೆ ನೇವರಿಸುತ್ತಿದ್ದ. ಅವಳು ಕ್ಯಾಲೆಂಡರ್ ನೋಡಿದ್ದನ್ನು ಅವನು ಗಮನಿಸಿದ್ದ. ಯಾಕ್ರೀ ನೀವು ಪಿಂಕ್ ಪಿಂಕ್ ಆಗ್ತಾ ಇದ್ದೀರಲ್ಲ, ಅಂತಹುದೇನಾದ್ರೂ ವಿಷಯ ಇದ್ರೆ ನಂಗೂ ಸ್ವಲ್ಪ ಹೇಳ್ರೀ, ನಿಜವೇನ್ರೀ ಎಂದು ಕೇಳಿದ. ಪ್ರತಿ ತಿಂಗಳು ಅವಳು ಹೊಟ್ಟೆನೋವೆಂದೋ ಕಾಲು ಸಿಡಿಯುತ್ತಿದೆಯೆಂದೋ ಹೊರಳಾಡುತ್ತಿದ್ದಳು. ಅಂದೆಲ್ಲ ಅವಳ ಬೆನ್ನು ನೀವುತ್ತಾ ಕಾಲಿಗೆ ಎಣ್ಣೆ ಹಚ್ಚುತ್ತಿರುತ್ತಿದ್ದ ಸುಶಾಂತ್. ಈ ತಿಂಗಳು ಹಾಗೆ ಮಾಡಿರಲಿಲ್ಲ. ಆದ್ದರಿಂದ ಅವನಿಗೂ ಸಂಶಯವಾಗಿತ್ತು. ಅದಕ್ಕಾಗಿ ಅವಳನ್ನು ವಿಚಾರಿಸಿಕೊಳ್ಳುತ್ತಿದ್ದ. ಸಂಸ್ಕೃತಿ ನಾಚಿಕೊಂಡಿದ್ದಳು. ಅವನ ಪ್ರಶ್ನೆಗೆ ಉತ್ತರಿಸಿರಲಿಲ್ಲ. ಅವಳು ಪಕ್ಕದಲ್ಲಿ ಕೂತಿದ್ದ ಸುಶಾಂತ್ನ ಮಡಿಲಲ್ಲಿ ತನ್ನ ಮುಖ ಹುದುಗಿಸಿಕೊಂಡಳು. ಅವನು ಮೃದುವಾಗಿ ಅವಳ ಬೆನ್ನ ಮೇಲೆ ಕೈ ಆಡಿಸುತ್ತಾ ಹೇಳಿದ. ನಂಗೆ ಪ್ರಮೋಷನ್ ಸಿಗುವ ಚಾನ್ಸ್ ಇದೆಯಾ ಸ್ಯಾಮ್? ತನ್ನ ಮಡಿಲಲ್ಲಿದ್ದ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಕೇಳಿದ. ತನ್ನದೇ ಕರುಳಕುಡಿ ಜೀವ ತಡೆಯುತ್ತಿದೆ ಎಂದರೆ ಅವನಷ್ಟು ಸುಖಿ ಪ್ರಪಂಚದಲ್ಲಿ ಬೇರೆ ಯಾರೂ ಇಲ್ಲ ಎಂದು ಅಂದುಕೊಂಡಿದ್ದ ಸುಶಾಂತ್. ಸಂಸ್ಕೃತಿ ತುಂಬಾ ನಾಚಿಕೊಂಡಿದ್ದಳು. ಅವಳ ಕಣ್ಣುಗಳು ತಗ್ಗಿದ್ದವು. ಅವನತ್ತ ನೋಟ ಬೀರಲಿಲ್ಲ ಅವಳು. ಅವಳು ಬಾಯಿಬಿಟ್ಟು ಉತ್ತರಿಸದಿದ್ದರೂ ಅವಳ ಮುಖಚರ್ಯೆಯಿಂದಲೇ ಅವನಿಗೆ ಅರ್ಥವಾಗಿತ್ತು. ಚಿನ್ನ, ಎಸ್ ಆರ್ ನೋ ಎರಡರಲ್ಲಿ ಒಂದು ಹೇಳ್ಬಿಡು. ನಂಗೆ ಕುತೂಹಲ ತಡೆಯೋಕಾಗ್ತಾ ಇಲ್ಲ ನಾಚಿ ನೀರಾಗಿ ಬಿಟ್ಟಿದ್ದಳು ಸಂಸ್ಕೃತಿ. ಅವನಷ್ಟು ಕೇಳಿಕೊಂಡರೂ ಅವಳು ಉತ್ತರಿಸಲಿಲ್ಲ. ನೀನು ಹೇಳ್ದೇ ಇದ್ರೆ ಬೇಡ ಬಿಡು. ಇವತ್ತು ಡಾಕ್ಟರ್ ಹತ್ರ ಹೋಗ್ತೀವಲ್ಲ, ಡಾಕ್ಟರ್ ಹೇಳ್ಲಿ. ಶಂಖದಿಂದ ಬಂದರೆ ತೀರ್ಥ. ಮತ್ತೆ ಆಂಟಿಗೆ ಏನಾದ್ರೂ ಹೇಳಿದ್ಯಾ? ಇಂತಹ ವಿಷಯಗಳನ್ನೆಲ್ಲ ಸಾಮಾನ್ಯವಾಗಿ ತಾಯಿಯ ಬಳಿ ಮೊದಲು ಹಂಚಿಕೊಳ್ಳುತ್ತಾರೆ. ಆದ್ದರಿಂದ ಅವಳಲ್ಲಿ ವಿಚಾರಿಸುತ್ತಿದ್ದ. ಅವಳು ಉತ್ತರಿಸುತ್ತಾಳೆ ಎಂದು ಕಾದು ಉತ್ತರಿಸದ್ದರಿಂದ ಅವನು ನಿರಾಸೆಯಿಂದ ಹೇಳಿದ. ಅಂತೂ ಸೀಕ್ರೆಟ್ ಬಿಟ್ಕೊಡೋಲ್ಲ ಅನ್ನು. ಇವತ್ತೇ ಮೊದಲ ಬಾರಿಗೆ ನಂಗೆ ಹೀಗಾಗಿರೋದು. ನಿಮ್ಮತ್ರಾನೇ ಮೊದಲು ಹೇಳ್ತಾ ಇರೋದು. ನಿಮ್ಮ ಕ್ವಶ್ಚನ್ಗೆ ಆನ್ಸರ್ ಇಲ್ಲಿ ಬರೀತೀನಿ ಎಂದು ಮೆಲ್ಲನುಸುರಿ ಅವನ ಎದೆ ಮೇಲೆ ತನ್ನ ತೋರುಬೆರಳಿಂದ ಎಸ್ ಎಂದು ಬರೆದಿದ್ದಳು ಸಂಸ್ಕೃತಿ. ಬಾಯಿ ಬಿಟ್ಟು ಹೇಳಕ್ಕಾಗದಷ್ಟು ನಾಚಿಕೆಯಾ ಹುಡುಗಿ ನಿಂಗೆ ಎನ್ನುತ್ತಾ ಅವನು ಅವಳ ತುಟಿಯ ಮೇಲೆ ತನ್ನ ತುಟಿಯೂರಿದ್ದ. ಅವನ ಸಂತೋಷಕ್ಕೀಗ ಪಾರವಿರಲಿಲ್ಲ. ಮೊದಲೇ ಅವನಿಗೆ ಸಂಸ್ಕೃತಿಯ ಬಗ್ಗೆ ಅಕ್ಕರೆ ಜಾಸ್ತಿ ಇತ್ತು. ಈಗ ಮುದ್ದಿನ ಮಡದಿ ತಾಯಿಯಾಗುತ್ತಿದ್ದಾಳೆ ಎಂದ ಮೇಲೆ ಕೇಳಬೇಕೆ? ಮೊದಲೇ ಪ್ರೀತಿಯ ಕಡಲಲ್ಲಿ ಅವಳನ್ನು ತೇಲಿಸುತ್ತಿದ್ದ. ಈಗ ಕೇಳುವುದೇ ಬೇಡ. ಅವನಿಂದು ತುಂಬಾ ಸಂತೋಷಗೊಂಡಿದ್ದ. ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಮೂರು ಸುತ್ತು ತಿರುಗಿಸಿ ಕೆಳಗೆ ಬಿಟ್ಟಿದ್ದ. ಬಳಿಕ ಅವಳಿಗೆ ಮುತ್ತಿನ ಮಳೆಗರೆಯುತ್ತಾ ಹೇಳಿದ.
Thank you Sam. ಅಂತೂ ನನಗೆ ಪ್ರಮೋಷನ್ ಕೊಡಿಸ್ತಿದ್ದೀಯಾ. I am so happy. Good news ಹೇಳಿದ್ದಕ್ಕೆ ನಿಂಗೇನು ಕೊಡಲಿ? ಅವಳು ಅವನತ್ತಲೇ ನೋಡುತ್ತಾ ಹೇಳಿದಳು. ನಂಗೆ ಈಗೇನೂ ಬೇಡ. ಸಮಯ ಬಂದಾಗ ನಾನು ಕೇಳ್ತೀನಿ. ಆಗ ಖಂಡಿತ ಇಲ್ಲ ಅಂತ ಹೇಳದೆ ಕೊಡಿಸ್ಬೇಕು. ಆಯ್ತು. ಅವನು ಒಪ್ಪಿಕೊಂಡ. ಅವಳೇನು ಕೇಳಿದರೂ ಅವನು ಕೊಡಿಸಲು ರೆಡಿಯಾಗಿದ್ದ. ಆದರೆ ಅವರ ಈ ಸಂತೋಷ ಹೆಚ್ಚು ದಿನ ಉಳಿಯಲಿಲ್ಲ. ಅಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಸುಶಾಂತ್ ಆಫೀಸಿಗೆ ಹೋಗಿದ್ದ. ಸಂಸ್ಕೃತಿ ರಜೆ ಹಾಕಿ ಮನೆಯಲ್ಲಿಯೇ ಇದ್ದಳು. ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಸುಮಾರು 11:30 ಗಂಟೆ ಹೊತ್ತಿಗೆ ಅವರ ಮನೆಯ ಅಡುಗೆಯ ಸವಿತಾ ಆಂಟಿ ಸುಶಾಂತ್ಗೆ ಕರೆ ಮಾಡಿದ್ದರು. ಚಿಕ್ಕಮ್ಮ ಅವರು ಬಿದ್ದುಬಿಟ್ಟಿದ್ದಾರೆ, ತೀವ್ರ ರಕ್ತಸ್ರಾವ ಆಗ್ತಾ ಇದೆ, ತಕ್ಷಣ ಬನ್ನಿ. ಹಾಗಾದರೆ ಸಂಸ್ಕೃತಿಗೆ ಏನಾಗಿದೆ? ಅವಳು ಎಲ್ಲಿಂದ ಬಿದ್ದು ಬಿಟ್ಟಿದ್ದಾಳೆ? ವೀಕ್ಷಕರೇ, ಇವತ್ತು ಆದರೆ ಇನ್ನೊಂದು ಸಂಚಿಕೆ ಹಾಕೋಣ ಅಂತಿದ್ದೀನಿ. ಇಚ್ಛಾ ಆಯುಷ್ ಹಾಕ್ಲಾ ಅಥವಾ ಸಂಹಿತಾ ಸಂಪ್ರೀತಾ? ಕಮೆಂಟ್ ಮಾಡಿ ತಿಳಿಸಿ. Thank you for watching.